Hi friends, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತು ತುಂಬ ಟೇಸ್ಟಿಯಾಗಿ ಡಿಸ್ಕೋ ಮೀನು ಫ್ರೈ ಮಾಡುವ. ಇದು ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿರುವಂಥ ಒಂದು ಫ್ರೈ ಇದು ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ನಾವು ಮೀನನ್ನು ಕ್ಲೀನ್ ಮಾಡಬೇಕು. ಇದು ಡಿಸ್ಕೋ ಮೀನು, ಒಳ್ಳೆಯ ಫ್ರೆಶ್ ಆಗಿರುವಂಥ ಮೀನು ಇದು. ಫ್ರೆಶ್ ಮೀನಿದೆ. ಇದನ್ನು ನಾವು ಕ್ಲೀನ್ ಮಾಡುವ. ಮೊದಲಿಗೆ ಇದೆಲ್ಲ ಕಟ್ ಮಾಡಬೇಕು ನೋಡಿ, ಈ ಥರ ಇದೆಲ್ಲ ಎರಡು ಸೈಡ್ ಕಟ್ ಮಾಡಿ. ನಿಮಗೆ ಕತ್ತಿ ಇದ್ದರೆ ಕತ್ತಿಯೆಲ್ಲ ಕೂಡ ನೀವು ಕ್ಲೀನ್ ಮಾಡ್ಕೋಬೋದು, ಕತ್ತರಿ ಆಗಬೇಕು ಅಂತಿಲ್ಲ. ನೋಡಿ, ಈ ಥರ ಇದೆಲ್ಲ ಇದರ ತಲೆ ಕಟ್ಟಾಯಿತು ನೋಡಿ. ಇದನ್ನು ಈ ಥರ ಎಲ್ಲ ತೆಗಿಬೇಕು. ಇದರ ತಲೆ ಕಟ್ಟಾಯಿತು ಅದು. ಇದನ್ನು ಈ ಥರ ಎಲ್ಲ ತೆಗಿಬೇಕು, ಸ್ಕಿನ್ ಎಲ್ಲ ತೆಗಿಬೇಕು ಇದರದ್ದು. ತುಂಬ ಸ್ವಲ್ಪ ಗಟ್ಟಿ ಇದೆ ಇದು ಮೀನು ನೋಡಿ. ಈ ಥರ ಇದರದ್ದು ಸ್ಕಿನ್ ತೆಗಿಬೇಕು ನೋಡಿ, ಈ ಥರ ಇದರ ಸ್ಕಿನ್ ಎಲ್ಲ ತೆಗೆದು ಕ್ಲೀನ್ ಮಾಡೋದು ಇದನ್ನು. ಇದರ ಒಳಗಡೆ ಎಲ್ಲ ಇದೆಲ್ಲ ಇರ್ತದೆ, ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು ನೋಡಿ ಈ ಥರ. ಹಾಗೆಯೇ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ಥರ ಕ್ಲೀನ್ ಮಾಡಬೇಕು ಚೆನ್ನಾಗಿ ಇದನ್ನು ಎಲ್ಲ ಕಟ್ ಮಾಡಿ. ಇದರ ಸ್ಕಿನ್ ಎಲ್ಲ ತೆಗೀಲಿಕ್ಕುಂಟು. ಮೊಟ್ಟೆ ಕೂಡ ಉಂಟು ಇದರಲ್ಲಿ, ಚಿಕ್ಕದೊಂದು ಮೊಟ್ಟೆ ಕೂಡ ಇದೆ ನೋಡಿ, ತುಂಬ ಚಿಕ್ಕದಿದು ಮೊಟ್ಟೆ. ಇದೆಲ್ಲ ತೆಗಿಬೇಕು, ಈ ಥರ ಕಪ್ಪೆಲ್ಲ ಇರ್ತದಲ್ಲ, ಅದನ್ನೆಲ್ಲ ತೆಗಿಬೇಕು. ಚೆನ್ನಾಗಿ ತೆಗೆದು ಕ್ಲೀನ್ ಮಾಡಬೇಕು. ಅದು ತೊಳೆಯುವಾಗ ತೆಗಿಬೇಕು. ಇನ್ನು ನಾವು ಇದು ಚೆನ್ನಾಗಿ ತೊಳಿಬೇಕು ಮೀನನ್ನು. ಇದರ ಒಳ ಒಳಗಡೆ ಕಪ್ಪೆಲ್ಲ ಇರ್ತದೆ, ಅದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು. ನೋಡಿ, ಚೆನ್ನಾಗಿ ಕ್ಲೀನ್ ಆಯಿತು ಮೀನು.
ಚೆನ್ನಾಗಿ ತೊಳೆದ್ರೆ ಕ್ಲೀನ್ ಆಗ್ತದೆ. ಆಯಿತು, ಇನ್ನು ನಾವು ಇದಕ್ಕೆ ಮಸಾಲೆ ರೆಡಿ ಮಾಡಲಿಕ್ಕುಂಟು. ಇನ್ನು ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡುವ. ಇಲ್ಲಿ ನಾನು ಮೆಣಸು ಇದು ಚೆನ್ನಾಗಿ ತೊಳೆದು ಇಟ್ಕೊಂಡಿರೋದು. ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ಮೆಣಸಿದೆ. ಒಂದು ಟೇಬಲ್ ಸ್ಪೂನ್ ಧನಿಯಾ ಹಾಕ್ತಾ ಇದ್ದೇನೆ, ಒಂದು ಟೀ ಸ್ಪೂನು ಜೀರಿಗೆ ಹಾಕ್ತಾ ಇದ್ದೇನೆ. ಇದು ಹುಣಸೆ ಹುಳಿ, ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹುಳಿ, ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ ಕಾಲು ಟೀ ಸ್ಪೂನ್, ಒಂದು ಟೀ ಸ್ಪೂನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇನೆ, ಒಂದು ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಹಾಕ್ತಿದ್ದೇನೆ, ಮತ್ತು ಉಪ್ಪು ರುಚಿಗೆ ಬೇಕಾದಷ್ಟು ಉಪ್ಪು. ಇದುಂಟಲ್ಲ ದೋಸೆ ಹಿಟ್ಟು, ಬೆಳ್ತಿಗೆ ಅಕ್ಕಿಯ ದೋಸೆ ಹಿಟ್ಟಿದು ಒಂದು ಸ್ಪೂನ್ ಹಾಕ್ತಾ ಇದ್ದೇನೆ. ನಿಮಗೆ ದೋಸೆ ಹಿಟ್ಟು ಇಲ್ಲದಿದ್ದರೆ ಅಕ್ಕಿ ಹಾಕ್ಬೋದು, ಒಂದು ಟೀ ಸ್ಪೂನು ಅಕ್ಕಿ ಹಾಕ್ಬೋದು, ಬೆಳ್ತಿಗೆ ಅಕ್ಕಿ ಹಾಕಿದರೆ ಆಗ್ತದೆ. ನೋಡಿ, ಈ ಥರ ಎಲ್ಲ ಹಾಕಿ ರುಬ್ಬಿ ತಂದಿದ್ದೇನೆ. ಇಷ್ಟು ಹಾಕಿದರೆ ತುಂಬ ಆಯಿತು, ತುಂಬ ಟೇಸ್ಟಾಗಿರುವಂಥ ಫಿಶ್ ಫ್ರೈ ಮಾಡಲಿಕ್ಕೆ ಆಗ್ತದೆ. ನೋಡಿ, ಇನ್ನು ಇದನ್ನು ನಾವು ಫಿಶ್ಶಿಗೆ ಮ್ಯಾರಿನೇಟ್ ಮಾಡಬೇಕು. ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಈ ಥರ ಎಲ್ಲವನ್ನು ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ಚೆನ್ನಾಗಿ ಇದಕ್ಕೆ ಎಲ್ಲ ಮಸಾಲೆ ಹಿಡಿಯುವ ಹಾಗೆ ಹಾಕಬೇಕು, ಅದರ ಒಳಗಡೆ ಎಲ್ಲ ಹಾಕಬೇಕು ಮಸಾಲೆ. ಒಮ್ಮೆ ಈ ಥರ ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೊಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿ ಮತ್ತೆ ನಾವು ಇದನ್ನು ಫ್ರೈ ಮಾಡಬೇಕು. ಮಸಾಲೆ ಎಲ್ಲ ಹಾಕಿದ ಮೇಲೆ ಒಂದು ಅರ್ಧ ಗಂಟೆದು ಈಗ ರೆಸ್ಟ್ ಮಾಡಲಿಕ್ಕೆ ಉಂಟು. ಮತ್ತೆ ಇದನ್ನು ಮಾಡಬೇಕು. ತುಂಬ ಚೆನ್ನಾಗಿ ಆಗ್ತದೆ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಎಳ್ಕೊಳ್ತದೆ ಮೀನಿಗೆ, ಆಗ ಚೆನ್ನಾಗಿ ಆಗ್ತದೆ. ಈಗ ಅರ್ಧ ಗಂಟೆ ಆಗಿದೆ. ನಾವು ಈಗ ಪ್ಯಾನ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಮೀನು ಹಾಕಬೇಕು, ಪ್ಯಾನಲ್ಲಿ ಇಡಬೇಕು ಮೀನು. ಎಣ್ಣೆ ಬಿಸಿ ಆದ ಮೇಲೆ ಮೀನು ಹಾಕಬೇಕು. ಎಲ್ಲ ಮೀನು ಹಾಕ್ತಾ ಇದ್ದೇನೆ ನಾನು. ಇದನ್ನು ಈಗ ಮಗಸಿ ಹಾಕಬೇಕು. ಒಂದು ಐದು ನಿಮಿಷ ಆದಮೇಲೆ ಇದನ್ನು ಮಗಸಿ ಹಾಕಬೇಕು. ಮಗಸಿ ಹಾಕಿ ಐದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಈ ಥರ ಮಗಸಿ ಹಾಕಬೇಕು ಇದನ್ನು.
ಎಲ್ಲ ಮೀನನ್ನು ಕೂಡ ಈ ಥರ ಮಗ್ಚಿ ಹಾಕಿದ್ದೇನೆ. ಇದು ಇನ್ನೊಂದು ಐದು ನಿಮಿಷ ಬೇಯಬೇಕು. ಈ ಥರ ಇನ್ನೊಂದು ಐದು ನಿಮಿಷ ಬೆಂದರೆ ತುಂಬ ಟೇಸ್ಟಿಯಾಗಿರುವಂಥ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿರುವಂಥ ಡಿಸ್ಕೋ ಮೀನಿನ ಫ್ರೈ ರೆಡಿ ಆಗ್ತದೆ. ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you for watching.